ನಮಸ್ಕಾರ gamers, welcome back another video of solo versus squad gamer. ಮತ್ತು ಇವತ್ತು ಸ್ಕ್ವಾಡ್ ಗೇಮ್ ಸ್ಪೆಷಲ್ ಆಗದ, ಯಾಕಂದ್ರೆ ಇವತ್ತು ಬೋಯ ಹೊಡೆಯೋರು ಅದಾವ್ರಿ. ಮತ್ತು ಬರ್ರಿ, ಇವತ್ತು ಬೋಯ ಹೊಡ್ಲೇಬೇಕು ಫ್ರೀ ನೋಡ್ರಲ್ಲ. ನೋಡ್ತಿರ್ಬೋದು ನನ್ನ ಹೆಲ್ತ್ ಯಾಕೆ ಕಳ್ದದಂದ್ರ ಅಲ್ಲಿ ಓ ಇಲ್ಲಿ ಎಳತ್ ಎಲ್ ತೆಳಗ್ ಹೋದ್ರ ಇಲ್ಲಿ ಎನ್ಮಿನ ಬರ್ಲತ್ತನ್ರಿ. ಎನ್ಮಿ ಓ ಎಷ್ಟು ಫಾಸ್ಟ್ ಹೊಂಟಾನಲ್ರಿ ಅವ. ಕಾಕ ನೀ ಸಾಯ್ತಿ ತಡಿ. ಏ ಎಲ್ಲಿ ಹೋಗ್ತಿ ತಗೋ ತಗೋ ತಡ್ರಿ, ಈಚೆ ಕಡೆ ಬರಬೇಕು ತಡಿ ಕಾಕ, ನೀ ಬಾ ಈಚೆ ಕಡೆ ಬಾ. ಬಂದ ಕಾಕ ಬಾಟ್ ನನ್ನ ಮಗ ಗನ್ನಿದ್ರ ಹೊಡೆಯಲಾಗ್ಯನ್ರಿ ಬಾಟ್. ಇಂಥ ಬಾಟ್ ಎಲ್ಲಿ ನೋಡಿಲ್ರಿ, ಗನ್ನಿದ್ರ ಹೊಡೆಯಲಾಗ್ಯನ್ರವ. ಓ ಪಿ ಒನ್ ಕಿಲ್ ಮಾಡ್ಕೊಂಡವ್ರು. ಎಂ ಪಿ ಫೈವ್ ಗನ್ ಸಿಕ್ಕದ್ರ ಮತ್ತೆ ಎಂ ಪಿ ಫೈವ್ ಗನ್ ಸಿಕ್ಕದ್ರ ಮತ್ತಲ್ಲಿ ನೋಡಂಬ್ರಿ. ಎಂ ಪಿ ಫೈವ್ ಗನ್ನಾಗ ಮತ್ತೆ ಲಾಸ್ಟ್ ತನ ಆಡ್ಬೇಕ್ರಿ. ಮತ್ತೆ ಇವತ್ತು ಬೊಯ್ಯ ಹೊಡ್ಯಾರದು ಯಾಕೆ ಎಲ್ತ್ ಹೋಗತ್ತಂತಂದ್ರ ಅದೇನೋ ಬಂದೈತಲ್ರಿ ಹೊಸ್ದಾಗಿ, ಅದು ಎಲ್ಲೆಲ್ಲ ಬೀಳತ್ತದ್ರಿ. ಅದು ಬಂದು ಇಮಾನ್ಗೆ ಬಿತ್ರ ಮತ್ತೆ ಇಮಾನ್ ಬಂದು ಬ್ಲಾಸ್ಟ್ ಆಗಕತ್ತಿತ್ರ. ಅದು ಟೈಮಿಗೆ ಎಗರ ಟೈಮಿಗೆ ಎಲ್ತ್ ಹೋಗಕತ್ತಿತ್ರ ಅದು. ಹಂಗಾಗಿ ನಿಮಗೂ ಇದೇ ತೊಂದರೆ ಬರ್ಬೋದ್ರಿ, ಹೇಳಕ್ಕಾಗಲ್ಲ ಇದು ಯಾವ ರೀತಿ ಗೇಮ್ ಪ್ಲೇ ಚೇಂಜ್ ಆಗ್ತದಂತ. ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ಕಿಲ್ ಹೊಡೆದವ್ರಿ. ಈಗ ಮತ್ತೆ ನಾವು ಹೋಗ್ಬೇಕು ಇವಾಗ ಸೆಕೆಂಡ್ ಕಿಲ್ ಕಡೆ, ಪಿಕ್ ಕಡೆ ಬಂದೇವ್ರಿ. ಈಗ ಪಿಕ್ ಕಡೆ ಬಂದೇವಿ. ಇಲ್ಲಿ ಯಾರ ಏರ್ ಡ್ರಾಪ್ ಲೂಟ್ ಮಾಡಕತ್ತಾರ್ರಿ. ಈಚ ಕಡೆ ಹೋಗಿ ಏರ್ ಡ್ರಾಪ್ ಲೂಟ್ ಮಾಡೋನು ಹೊಡ್ಲೇಬೇಕ್ರಿ. ಮತ್ತೆ ಬರ್ರಿ ಹೋಗಂಬ್ರಿ. ಓಹೋ ಹೋ, ಇಲ್ಲ ಎನಿಮಿ ಬರ್ಲತ್ತನ್ರಿ ಕಾಕಾ. ಈಚ ಕಡೆ ಈಚ ಕಡೆ ಈಚ ಕಡೆ ತಗೋ, ಈಚ ಕಡೆ ಈಚ ಕಡೆ ಈಚ ಕಡೆ ನೋಡಿಲ್ರಿ ಬಾಟ್. ಈಚ ಕಡೆ ನೋಡೇ ಇಲ್ರಿ ಅವ. ನನಗೆ ಸ್ವಲ್ಪ ಬೇರೆ ಡ್ಯಾಮೇಜ್ ಬಿತ್ರ ಹೊಡೆದದಕ್ಕ. ಬಾಟ್ ನನ್ನ ಮಗ ನೋಡೇ ಇಲ್ರಿ ಅವ. ಇಲ್ಲಿ ಏರ್ ಡ್ರಾಪ್ ಲೂಟ್ ಹೊಡ್ಯಾಕತ್ತಾವ, ಯಾಕಡೆ ಹೋದ್ನಂತ ಗೊತ್ತಿಲ್ಲ ರೀ. ಓ ಓ ಪಿ ಇಬ್ಬರು ಅದಾರ ಇಲ್ಲಿ. ಓ O P one two hundred. ಓ ಡ್ಯಾಮೇಜ್ ಸಖತ್ತ ಡ್ಯಾಮೇಜ್ ಬರ್ತೈತೆ ರೀ. ಯಪ್ಪ ಏಕಂದ ಭಾರಿ ಡ್ಯಾಮೇಜ್ ಬರ್ತರಿ. ಏ ಇಬ್ರು ಅದಾರ, ಅವ್ರವ್ರ ಫೈಟ್ ಆಡಕತ್ತಾರ. ಈಗ ಹೋಗಬೇಕ್ರಿ ಮತ್ತೆ ಅಲ್ಲಿ ಹೋಗಿ. ಸೆಂಟ್ರಲ್ ನನ್ನ ಕಿಲ್ ಬೇರೆ ಚೋರಿ ಹಾಕದ್ರಿ ಈಗ, ಎಲ್ಲಂದ್ರ ಅವ್ನ ಕಿಲ್ ಚೋರಿನ ಮಾಡ್ಬೇಕ್ರಿ ಈಗ ನಾವು. ಫುಲ್ ಡ್ಯಾಮೇಜ್ ಕೊಟ್ಟನ್ರಿ ಮತ್ತೆ ಅವನಿಗೆ. ನಾಕ್ ಆಗಿರ್ಬೇಕ್ರಿ, ಇಲ್ಲಂದ್ರ ಸತ್ತಿರ್ಬೇಕ್ರಿ. ಯಾರು ಕಾಣಿಸಲ್ಲ. ಓ ಇಬ್ರು ಸತ್ತಾರ್ರಿ ಮತ್ತೆ ಅವ್ರವ್ರ ಫೈಟ್ ಆಡ್ಯಾರ. ಹೇಳಕ್ ಬರಂಗಿಲ್ರಿ ಅವ. ಮತ್ತೆ ಇಲ್ಲಿ ಹೊಡೆದ ಎಲ್ಲ ಗ್ಲೋಲ್ ಸಂಧ್ಯಾಗ ನಿಂತಾನನ್ರಿ ಮತ್ತೆ. ಓ ಇಲ್ಲ ರೀ, ಅವ್ರವ್ರ ಇಬ್ಬರು ಫೈಟ್ ಆಡ್ಕೊಂತ ಸತ್ ಬಿಟ್ಟಾರ್ರಿ ಮತ್ತೆ ಇಲ್ಲಿ. ಓ ಇಲ್ಲೊಬ್ಬ ಬರಾಕತ್ತಾನ್ರಿ ಕಾರ್ನ್ಯಾಗ. ತಡಿ ಓ ಕಾಕ, ನಿನ್ಗೆ ಅದ ತಡಿ. ಓ ತಗೋ, ಓ ತಗೋ ತಗೋ. ಬಳ್ಳಲ್ರಿ ಮತ್ತೆ ಅವನಿಗೆ. ಇಬ್ರು ಸತ್ತು ಬಿಟ್ಟಾರ ಇಲ್ಲ ಮತ್ತೆ ಅವ್ರವ್ರ ಹೊಡೆದಾಟ್ ಲೂಟ್ ಮಾಡಕತ್ತೇನ್ರಿ ಅವ್ರದ್ದು ನಾನು. ಲೂಟ್ ಏನಂತ ಲೂಟ್ ಏನು ಇಟ್ಟಲ್ರಿ ಮತ್ತೆ ಅವರು. ಹಾಂ ಎಲ್ಲಿ ಸಿಕ್ಕತ್ರ ಗ್ಲೋಲ್ ಹೊಡ್ಯಾ ಗನ್ ಸಿಕ್ಕತ್ರ ಮತ್ತೆ. ಹಾಂ ಗ್ಲೋಲ್ ಎಸ್ ಆ ಗನ್ ಹೆಸ್ರ ಗೊತ್ತಿಲ್ರಿ ಮತ್ತೆ ಯಾರೋ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕ್ರಲ್ಲ ಮತ್ತೆ. ಈಚೆಕ್ ಪಿಕ್ ಕಡೆ ಬಂದವ್ರ ಮತ್ತೆ ಇಲ್ಲಿ ಯಾವ್ದು ಗಾಡಿ ಸೌಂಡ್ ಕೇಳಕತ್ತ. ಓಹೋ ಕಾಕ ಆರ್ಸೇ ಬಿಡ್ತಾನ ಮತ್ತೆ ನೀನು ತಗೋ. ಓ O P O P O P O P one nine one one zero nine damage ಬಿತ್ತರ ಮತ್ತೆ ಅವ್ರಿಗೆ. ಅವನಿಗೆ ಡ್ಯಾಮೇಜ್ ಬಿದ್ದತ್ತ. ಓ O P O P O P O P O P O P ಆಗಿ ಇದು ಡ್ಯಾಮೇಜ್ ಆಗಕತ್ತೈತಿರ ಅವನಿಗೆ. ಹೋದಾರೆ ಅವ ಮತ್ತೆ ಡ್ಯಾಮೇಜ್ ತಗೊಂಡ್ಕಂತ. ತಡಿ ಕಾಕ, ನನಗೆ ಮತ್ತೆ ತಗೊಂತ ತಡಿ. ತಗೋ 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 ತಗೋ. ಏ ಭಾರಿ ಬೀಳಕತ್ತಿತ್ರ ಅವ್ನಿಗೆ ಎಡ್ಡ. ಒಂದೇ ಒಂದೇ ಬುಲೆಟ್ದಾಗ ಉಳ್ದಿರ್ತಾನ್ರ ಮತ್ತೆ ಉಳಿದ್ರ. ಈಚೆ ಕಡೆ ಬರ್ತೈತೆ ನೀವು ಮುಂದ್ಗಡೆ ಬರಬೇಕು ನೀ.
ಡೌನ್ಗೆ ಹೋಗಿ ನಿಂತಾನಂತ ಗೊತ್ತಿಲ್ರಿ, ಹೆಚ್ಚ ಕಡೆ ಹೋಗ್ಯಾನಂತ ಗೊತ್ತಿಲ್ಲ. ಆ ಕಾಕಾಗ ಮಾತ್ರ ನಾ ಕಿಲ್ ತಗೊಲಾರ್ದು ಹೋಗಂಗಿಲ್ರಿ. ಮತ್ತೆ ಅಲ್ಲಿ ಟೂ ಕಿಲ್ ಆಗ್ಯದ್ರಿ ನಮ್ದು. ಈಗ ತ್ರೀ ಕಿಲ್ಲು ಬುಲೆಟ್ ಬೇರೆ ವೇಸ್ಟ್ ಮಾಡ್ಕೊಂಡು ತಗೋ ಕಾಕ, ಬುಲೆಟ್ ಬೇರೆ ವೇಸ್ಟ್ ಮಾಡ್ಕಕತ್ತಾನ್ರ ಅವ್ನು ಹೊಡೆದ ಅವ್ನು ಕಿಲ್ ತಗೊಳ್ಳೇಬೇಕ್ರ. ಮಾತ್ರ ತಗೊಂಡು ಅವ್ನ ಮೇಲೆ ಬುಲೆಟ್ ತಗೊಂಡು ಹೋಗ್ಬೇಕ್ರಿ ಈಗ ನಾನು. ನೋಡಮ್ರ ಅವ್ ಬರ್ತಾನಲ್ಲ ಅಂತ ಗೊತ್ತಿಲ್ಲ ಈಗ. ಓ ಕಾಕ ಬರಾಕತ್ತಾನ್ರಿ. ಹಾ ಗ್ಲೋಲ್ ಹಾಕಿ ನಿಂತಾನ್ರಿ ಅಲ್ಲಿ. ತಗೋ ಕಾಕ, ತಗೋ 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 ತಗೋ. ಮತ್ತೆ ಕಾರ್ನಾಗ ನೀ ಮತ್ತೆ ಏನ್ ಮಬ್ಬಡಿಸಿದೋ ನೀ ಮತ್ತೆ ಇವಾಗಿದ ಹೊಡೆದನಲ್ಲೋ ನಿನಗೆ ಮತ್ತೆ ಕಾರ್ನ ಬರಾಕತ್ತಿ. ಈಚ ಕಡೆ ಬರ್ತಾ ತಗೋ, ನಿಂಗೆ ಅಡ್ಡ ಬರ್ತತ್ ನೋಡಿ ಮುಂದಂಗೆ. ಇವ ಆರ್ಸೆ ಬರ್ತಾರ ಮತ್ತೆ ನಮ್ಮ ಮ್ಯಾಗ. ತಗೋ ಕಾಕ, ಈಚ ಕಡೆ ಓ ಹಿಂದ್ಗಡೆ ಓ ಸೈಲೆನ್ಸರ್ ಹಾಕಿನ ಗೊತ್ತಾಗಲ್ಲ. ತಗೋ ತಗೋ, ಓ ಓಪಿ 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 ಅಂತ ಹೇಳ್ಬೋದ್ರ ಮತ್ತೆ ಬಾರಿ ಬಿತ್ತರ ಮತ್ತೆ ಅವನಿಗೆ ಏಟ. ಆ ಮಬ್ಬಡಿಸಿಕೆ ಗೊತ್ತಾಗಿಲ್ರಿ ಮತ್ತೆ ಹಿಂದೆ ಹೊಡ್ಯಾದ ಮತ್ತೆ ಅವನಿಗೆ. ಹೊಡೆದವ್ರು ಇಲ್ಲಿ ತ್ರೀ ಕಿಲ್ ಕಂಪ್ಲೀಟ್ ಮಾಡ್ಕೊಂಡು ಇಲ್ಲಿ ಬುಲೆಟ್ ಬೇಡ ತಗೋಕತ್ತೇವ್ರು. ಬುಲೆಟ್ ತಗೊಂಡು ಈಗ ಹೋಗ್ಬೇಕ್ರಿ ಮತ್ತೆ ಫ್ಯಾಕ್ಟ್ರಿ ಕಡೆ ಹೋಗ್ಬೇಕ್ರಿ ಈಗ ನಾವು. ನೋಡಮ್ರಿ ಫ್ಯಾಕ್ಟ್ರಿ ಕಡೆ ಹೋಗಮ್ರಿ, ಇಲ್ಲ ಅಂದ್ರ ನೋಡಮ್ರಿ ಆ ಕಡೆ ಆಗತ್ತ ಆ ಕಡೆ ಹೋಗಮ್ರಿ, ಇಲ್ಲಾಂದ್ರ ಕ್ಲಾಕ್ ಟವರ್ ಕಡೆ ಕ್ಲಾಕ್ ಟವರ್ ಕಡೆ ಹೋಗ್ಬೇಕ್ರಿ ಮತ್ತೆ. ಇಲ್ಲಾಂದ್ರ ನೋಡಮ್ರಿ ಜಿಪ್ ಲೈನ್ ಹೋಗ್ಬೇಕ್ರಿ. ಝೋನ್ ಬೇರೆ ಡೇಂಜರ್ ಝೋನ್ ಬರಕತ್ತೈತ್ರಿ ಮತ್ತದು. ಇಂಥ ಮುಕ್ಳಾರಂಗ್ ಬರಕತ್ತೈತ್ರಿ ಇದು. ಓ ಇಲ್ಲ ಎನಿಮಿ ಬೇರೆ ಹೊಂಟಾನ್ರಿ. ತಗೋ ಕಾಕ, ತಗೋ ತಗೋ, ಬರ್ತೈತಿ ತಡಿ, ತಗೋ ನೀ ತಗೋ ತಗೋ ತಗೋ. ಸೇಫ್ ಝೋನ್ ನಿಂದಿರ್ತೀನಿ ತಗೋ ನೀನ್ ಮತ್ತೆ. ಈ ತಗೋ ತಗೋ, ಅವನ್ನ ಹೊಡ್ಯಾಕತ್ತಾನಲ್ರಿ. ಇಳಿಯಬೇಕ್ರ ಅವ್ನಿಗೆ ಮತ್ತೆ. ಅಣ್ಣಂಗೆ ಇಂಥ ಪರಿ ಹೊಡ್ಯಾಕತ್ತಾನ ಅಂದ್ರೆ ಅವನಿಗೆ ಹೊಡ್ಯಾಬೇಕ್ರಿ ನಾವೀಗ. ಇಲ್ಲಿ ಯಾರೋ ಎನಿಮಿ ಕಾಣ್ಸಂಗತ್ತಲ್ರಿ ಮತ್ತೆ. ಹೊಡೆದಿದ್ರು ಮತ್ತೆ ನಮ್ಗೆಲ್ಲೇನು ಏ ಹೊಡೆದಾರಂದ್ರೆ ಹೊಡೆದ ಬಿಟ್ರಲ್ಲೋ ನೀವು, ಅಂತ ಪರಿ ಬರ್ಗಟ್ಟಿರ ನೀವು ಮತ್ತೆ. ಕಿಲ್ ಬೇರೆ ಮಾಡ್ಕೊಂಡಿಲ್ಲೋ ನನಗೆ ಹೊಡಿಬೇಡ್ರು ಮತ್ತೆ. ಇಲ್ಲೆಲ್ಲ ಎನ್ಮಿ ನೋಡಿದಾರೆ ಮತ್ತೆ ಅವ್ರು ಡೌನಿಗೆ ಬರ್ಲಿಲ್ರಿ ನಾವ. ಇಲ್ಲೇ ದೇವ ಕಾಕ. ಓಹೋ ಇಲ್ಲೇ ಬಂದರಿ. ಓಪಿ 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 ತಗೋ ತಗೋ ತಗೋ, ಓಪಿ ಓಪಿ ಕಿಲ್ರಿ. ಓಪಿ ಕಿಲ್ ಮಾಡ್ಕೊಂಡವ್ರು ಇವಾಗ ಹೋಗಂಬರ ಮತ್ತೆ ಕಡೆ. ಏನ್ ಬೇರೆ ತೋರ್ಸಕತ್ತಾರ ಇಲ್ಲಿ ಕ್ಲಾಕ್ ಟವರ್ನಾಗ. ಕ್ಲಾಕ್ ಟವರ್ಗೆ ಹೋಗ್ಬೇಕ್ರಿ ಇವಾಗ ನಾವು. ಬರ್ರಿ ಕ್ಲಾಕ್ ಟವರ್ಗೆ ಹೋಗ್ಬ್ರಿ. ಕ್ಲಾಕ್ ಟವರ್ಗೆ ಬಂದವರು ಇಲ್ಲಿ ಇಲ್ಲಿ ಎನ್ಮಿ ತೋರ್ಸಕತ್ತಿದ್ರಿ. ಇಲ್ಲಿ ಎನ್ಮಿನಾಗ ಕಾಣಿಸಲಾಗ್ಯಾರ್ರಿ ಮತ್ತೆ ಎಣ್ಮಿ ಎನ್ಮಿ ತೋರ್ಸಕತ್ತಿದ್ರಿ ಇಲ್ಲಿ ಮತ್ತೆ. ಬರ್ರಿ ಇವಾಗ ಹೋಗ್ಬೇಕ್ರಿ. ಸೇಫ್ ಝೋನ್ ಮಾತ್ರ ಭಾಳ ದೂರ ಅದಾರ ಕತ್ತರ್ನ. ಓ ಇಲ್ಲ ಹಿಂದ ಎನ್ಮಿ ತೋರ್ಸಕತ್ತಾನ್ರಿ. ತಗೋ ಕಾಕ, ಏ ತಗೋ ತಗೋ ಬಿಳ್ರಿ. ಅಪ್ಪ ಏನು ಹೊಡ್ಯಾಕತ್ತಲ್ರಿ ಆಕಿ. ತಡಿ ಆಂಟಿ ಬರ್ಲತ್ತೀನಿ ತಡಿ ಆಂಟಿ. ಈಚೆ ಕಡೆ ಸೇಫ್ ಝೋನ್ ಹೋಗ ಸಿಗ್ತಾನೆ ಮತ್ತೆ ನನಗೆ. ನಾನು ಸೇಫ್ ಝೋನ್ ಹೋಗ ಹೊಡಿತಾನೆ ನನಗೆ. ಬಾ ನೀ ಸೇಫ್ ಝೋನ್ ಬರಬೇಕು ನೀ. ನೋಡು ಅಯ್ಯಪ್ಪ ಝೋನ್ ಬೇರೆ ಬರಕತ್ತೈತ್ರಿ. ಅವ್ರ ದಾರಿ ಕಾಯ್ಕೊಂಡ್ ಕುಂತಂದ್ರೆ ಆಯ್ತ್ರಿ ಮತ್ತೆ ಮುಗಿತಾನ ನನ್ನ ಕತಿ. ಇವಾಗ ಹೋಗಬೇಕ್ರಿ ಇವಾಗ. ಅವ್ರು ಹಂಗೆ ತಳಗಡೆ ಬಂದಿರ್ತಾಳ್ರಿ ಆಕಿ. ಓಹೋ ಆ ಕಡೆಯಿಂದ ಬರಾಕತ್ತಾಳ್ರಿ ಆಕಿ. ಒಂದೇ ನಿಮಿಷ ನಿಂದ್ರ. ಓಹೋ ಇಲ್ಲೇ ಅದನಲ್ಲ ಒಬ್ಬ ಅಂಕಲ್. ತಗೋ ಅಂಕಲ್. ಓ ಓಪಿ ಓಪಿ ಅನ್ಬೋದ್ರ ಮತ್ತೆ. ಇಲ್ಲಿ ಫೈವ್ ಕಿಲ್ ಕಂಪ್ಲೀಟ್ ಆಗೈತ್ರಿ. ಭಾರಿ ಎಡ್ ಬಿತ್ರ ಅವ್ನಿಗೆ ಮತ್ತೆ. ಝೋನ್ಯಾಗೆಲ್ಲ ಡ್ಯಾಮೇಜ್ ಆಗೈತ್ರಿ ಅವನಿಗೆ. ಇಲ್ಲಿ ಫೈವ್ ಓ ಯಾರ ನಮ್ಗೆ ಡ್ಯಾಮೇಜ್ ಮಾಡಕತ್ತಾರ. ಯಪ್ಪ ಝೂನ್ ಬರಾಕತ್ತೈತು. ಯಪ್ಪ ಝೂನ್ ಬೇರೆ ಆಡಕತ್ತೈತೆ ಅಂದ್ರೆ ನೀವು ಬೇರೆ ಮಾಡಕತ್ತಿರಲ್ಲೋ ನಮ್ಗೆ. ಇಂಥ ಪರಿ ಇಂಥ ಪರಿ ಕಬರ್ ಕಟ್ಟಿರಲ್ಲೋ ಕಿಲ್ಲಿಗೆ.
ಬಿಟ್ರು ನಮ್ಮನ್ನ ಬಿಟ್ರು. ಯಪ್ಪ ಹೊಡ್ಯಾಕತ್ತನ್ರಿ ಅವ. ಕಾಕ ನಿನಗೆ ಸೇಡ್ ತಿರ್ಸ್ಕೊಂಡ ಹೋಗ್ತಾನ ಮತ್ತೆ. ನಾನು ಫೈ ಕಿಲ್ ಮಾಡೀನು ಮತ್ತು ಬುಯ್ಯಾಗಕ್ ಬಿಡ್ರು ನನ್ನ. ತಗೋ ತಗೋ ತಡಿ ಕಾಕ, ಅಲ್ಲಿಗೆ ಇದೇಗ ಬರ್ತಾನೆ ತಡಿ ಮತ್ತೆ. ಓಹೋ ಇಲ್ಲಿ ತಕ ಬಂದು ತಿರ್ಕೊ ಇಲ್ಲಿ ತನಕ ಬಂದು ನೋಡ್ಕೊಂಡು ಹೋತೆ ಮತ್ತೆ ನೀ ಬರಾಕತ್ತೇನ್ ತಡಿ ಆಚೆ ಕಡೆ. ಕಾಕ ಸಾಯ್ತಿ ನೋಡಿ ನನ್ನ ಕೈಯ ನೀನು ಇವಾಗ. ತಗೋ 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 ತಗೋ. ತುಪ್ಪ OP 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 ಅಂತ ರೆಡ್ ಎಂಥ ಪರಿ ಬಿತ್ರಿ ಯಾವ ಕಾಕಾಕ. ಮೂರೇ ಎಚ್ ಪಿ ಉಳಿಸೇನ್ರಿ ಅವನನ್ನ. ಯಪ್ಪ ಅರ್ಧ ಹನ್ನೆರಡು ಆಗಿತ್ತಲ್ರಿ ನಮ್ದು ಲೈಫ. ಮೂರೇ ಎಚ್ ಪಿ ರೀ. ಇನ್ನೂ ಒಂದು ಬುಲೆಟ್ ಅವನ ಕೈಲ ತಿಂದಿನ ಸತ್ತ ಹೊಕ್ಕಿನಲ್ಲೋನ. ನನ್ನ ಜೀವನನ ಸತ್ಯನಾಶ ಮಾಡಿದ್ದಲ್ಲಿ. ಹೋಗಂಬರಲಿ ಎಷ್ಟು ಗೋ ಈ ಕಡೆ ಹೋಗಂಬ್ರೆ. ಮತ್ತೆ ಅಲ್ಲಿ ಸೇಫ್ ಝೋನಿಗೆ ಬಂದವ್ರೆ ಈ ಕಡೆ. ಈ ಕಡೆ ನೋಡ್ಬೇಕ್ರಿ, ನಾ ಫೋರ್ ಎನಿಮೀಸ್ ಅದಾರ್ರಿ. ಸಿಕ್ಸ್ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರು ನಾವು. ಈಗ ಇಲ್ಲೊಬ್ಬ ಎನಿಮಿ ಅದನ್ರಿ. ತಗೋ ಕಾಕ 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 ಈಚ ಕಡೆ ಹೋಗ್ ಕಾಕ ಕಾಕ ಕಾಕ. ಓ ಕಾಕ ನೋಡ್ಲಿಲ್ರಿ ಮತ್ತೆ. ಓ ಇಲ್ಲೊಬ್ಬ ಎನಿಮಿ ಬರಾಕತ್ತಾನ್ರಿ, ಗ್ಲೋಲ್ ಹಾಕ್ಯಾನ್ರ ಅವ ಮತ್ತೆ. ಕಾಕಾಗ ಅರ್ಧ ಹನ್ನೆರಡ ಮಾಡ್ತಿದ್ದೆ ಈಗ, ಏನು ತಪ್ಪೇ ಬಿಡ್ತೈತಿ ಮತ್ತದ. ಇವಾಗ ಕಾಕೇನ್ರಿ ಇಲ್ಲೇ ಗ್ಲೋಲ್ ಹಾಕಾಕತ್ತಾನಲ್ರಿ. ಈಗ ನೋಡಬೇಕ್ರಿ ಒಂದು ಕೈ ಇವ್ರಿಗೆ. ಮತ್ತು ಇಲ್ಲಿ ಕುಂತರ ನನಗೆ ಜೀವನ ಜೀವನನೇ ಉಳ್ಸಂಗಿಲ್ರಿ, ಗೊತ್ತಾಯ್ತ್ರಿ ಅವ್ರು. ಅಲ್ಲೊಬ್ಬ ಕಾಕ ತಳಗಡೆ ಅದನ್ರಿ, ಇವನಿಗೂ ಇಲ್ಲಿ ಗ್ಲೋಲ್ ಹಾಕ್ಯಾನ್ರಿ. ಮತ್ತು ತಳಗಡೆ ಹೋಗಬೇಕ್ರಿ ಇವಾಗ ನಾವು. ಹೋಗಂಬ್ರಿ ತಳಗಡೆ ಇವ್ರಿಗೆ ನೋಡ್ಕೊಂಡು ಬಿಟ್ಟು ಮತ್ತೆ ಏನು ಮಾಡಂಬ್ರಿ, ನಮ್ಮ ಲೈಫ್ ಅರ್ಧ ಹನ್ನೆರಡ ಮಾಡ್ತಾರೆ ಇವ್ರು. ಹೋಗ್ಲಿಲ್ಲ ಅಂದ್ರೆ ನಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕ್ರಿ. ಮತ್ತೆ ನಿಂತ್ಕೊಂಡು ನಿಂತ್ಕೊಂಡು ಇಲ್ಲಾಂದ್ರೆ ಹೊಡೆದ ಬಿಟ್ರಂದ್ರೆ ಏನು ಮಾಡ್ತಾರೆ ಮತ್ತೆ ಇಲ್ಲಿ ಏನು ಕವರ್ ಮಾಡ್ಕೊಕ್ ಏನಲ್ರಿ. ಅದ ಗ್ಲೋಲ್ ಅದವ್ರು ಮತ್ತೆ ಸೆವೆನ್ ಗ್ಲೋಲ್ ಬೇರೆ ಇಟ್ಕೊಂಡನ್ರಿ. ಮತ್ತೆ ಇಲ್ಲಿ ಯಾರೋ ಹೊಡೆದನ್. ಓಹೋ ಇಲ್ಲೇ ಅದನ್ರಿ ಅವ ಗಿಡದ ಬಲ್ಲಿ ಅದನ್ರಿ. ಅವ್ನು ಗ್ಲೋಲ್ ಹಾಕೊಂಡು ಲೂಟ್ ಹೊಡ್ಯಂಬ್ರಿ ಇಲ್ಲಿ ಮತ್ತೆ. ಹ್ಞೂ ಇಲ್ಲಿ ಕಾಕ ಅವ ಎಲ್ಲದನ್ನ ನೋಡ್ಬೇಕ್ರಿ ಮತ್ತೆ. ಇಲ್ಲೊಬ್ಬ ಸರ ಸರ ಬಂದಂದ್ರೆ ಮತ್ತೆ ಸತ್ತ ಹೊಕ್ಕೇನ್ರಿ ನಾನು ಹಂಗೆ. ಎಮ್ ಓ ಎಮ್ ಇದು M P five level three ಕುಂತ್ಬಿಟ್ಟೈತ್ರಿ ಮತ್ತೆ ಗನ್ನಿಗೆ. ತಡಿ ಕಾಕ ಎಲ್ಲದಿ ಬಾ ನೀ ಈಚ ಕಡೆ, ಅರ್ಧ ಹನ್ನೆರಡ ಮಾಡ್ತಾನೆ ಮತ್ತೆ ನಿಂದ ಬಾ ನೀ ಈಚ ಕಡೆ. ಕಾಣಿಸಲಾಗ್ಯನ್ರಿ ಕಾಕ, ಅದು ಹೊಡ್ಯಾಂಬ್ರಿ ಮತ್ತೆ ಎಲ್ಲೇನಂತ ಗೊತ್ತಾಕದ್ರಿ. ಓಹೋ ಏನೋ ದಿಬ್ಬಿ ಮ್ಯಾಗ ಅದನ್ರ. ಯಾರೋ ನೀ ಏನೋ ಕಡಕತ್ತಿ ನೀ? ಅಪ್ಪ ಅರ್ಧ ಹನ್ನೆರಡ ಮಾಡಿದ್ನಾರ ಲೈಫ್ ನಂದ. ಏ ಕಾಕ ನೀ ಇಂಥ ಪರಿ ಮಾಡಕತ್ತಲ್ಲೋ, ನೀ ನನ್ನ ಜೀವನನ ಸತ್ಯನಾಶ ಮಾಡಕತ್ತಲ್ಲ, ನೀ ಸತ್ತ ಬಿಡು ಮತ್ತೆ, ನೀ ಸತ್ಯ ಅಂತ ತಿಳ್ಕೊಂಬಿಡ್ ನೀ ಮತ್ತೆ. ಓಹೋ ಬಂದನ್ರಿ ಅವ, ಇಬ್ರು ಬಂದಾರನ್ರಿ ಮತ್ತೆ ಅಲ್ಲಿ ಫೈಟ್ ಫೈಟ್ ಬೇರೆ ಆಗಕತ್ತೈತ್ರಿ. ಹೋಗಂಬ್ರ ನಾವು ಕಿಲ್ಲ ಬೇರೆ ಮಾಡ್ಕೋಬೇಕ್ರ, ಕಿಲ್ಲ ಆಗಿಲ್ರಿ ನಮ್ದು. ತಗೋ ಕಾಕ ತಗೋ ತಗೋ. ಓ ಪಿ ನೈಂಟಿ ಡ್ಯಾಮೇಜ್ ಬತ್ರ ಮತ್ತೆ ಒಬ್ಬನಿಗೆ. ತಗೋ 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 ತಗೋ. ಅಯ್ಯಪ್ಪ ನಾಕ್ ಮಾಡ್ಕೊಂಡು ಕಿಲ್ ಮಾಡ್ಕೊಂಡ ಬಿಟ್ನಾರವ. ತಡಿ ಕಾಕ ನಿನಗೆ ಅರ್ಧ ಹನ್ನೆರಡು ಮಾಡ್ತಾನೆ ಲೈಫ್ ಮತ್ತೆ. ಓಹೋ ಕೊಲ್ ಅವ್ನು ಡ್ಯಾಮೇಜ್ ಇದಾಗೇನು ಕಿಲ್ ಆಗ್ಯಾನ್ರ ಮತ್ತೆ ಇವಾಗ ಗ್ಲೋಲ್ ಹಾಕೊಂಡು. ಏ ಏನು ಇದು ಯಪ್ಪ ಇಂಥ ಪರಿ ಡ್ಯಾಮೇಜ್ ಯಪ್ಪ ಸತ್ಯಪ್ಪನ ಅರ್ಧ ಹನ್ನೆರಡು ಮಾಡಿದಲ್ವೋ ನನ್ನ ನೀ. ಯಪ್ಪ ಏನೋ ಕೊಟ್ಟಕತ್ತೋ ನೀ ಯಪ್ಪೋ ಸತ್ಯನ ಸತ್ಯನ ಇವ್ ಸತ್ಯನ ಸಾಧನ. ನೀ ಹೊಟ್ಟಿ ಸ ಅನ್ನ ತಿಂತಿರೋ ಸಗಣಿಗಿನ್ ತಿಂತೀವೋ ನೀ ಮತ್ತೆ. ಯಪ್ಪ ಅರ್ಧ ಹನ್ನೆರಡು ಮಾಡಿದ್ನಾರ ಲೈಫ. ಸತ್ಯ ಬಾ ಕಾಕ, ನಾ ಬುಯ್ಯ ಹೊಡಿಬೇಕಂತ ನಾನಾ ಕುಂತರ ಮತ್ತೆ ನೀ ನನಗೆ ಹಿಂಗೆ ಮಾಡಕತ್ತಿ. ತಗೊನಿ ಬುಯ್ಯ. ಓ ಓಪಿ ಬುಯ್ಯ ಆಯ್ತ್ರ. ಮತ್ತೆ ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Take care, tata, bye bye.